ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ನಾನು ಇವತ್ತು ಏನಪ್ಪ ಅಂದ್ರೆ ಒಂದು ಕ್ವಶನ್ ಕೇಳ್ತೀನಿ. ಒಂದು ಬಿಮಾರಿ ಬರ್ತದೆ, ಆ ಬಿಮಾರಿ ಬಂತ ಬಿಮಾರಿ ಆರಾಮಾಗಲ್ಲ, ಅದರ ಜೀವ ತೊಗೊಂಡು ಹೋಗ್ತದೆ. ಆ ಬಿಮಾರಿ ಹೆಸರು ಏನದ ಆ್ಯಂಡ ಹಮೇಶ ಬರ್ತದೆ. ಅದು ಎಸ್ಪೆಷಲಿ ಎಣ್ಣೆಗೆ ಯಾರು ತಿಂತಾರೋಡು ಅವ್ರಿಗೆ ಬರ್ತದೆ. ಯಾವ ಬಿಮಾರಿ ಅಂತ ನೀವು ಕಮೆಂಟ್ದಾಗ ಹೇಳ್ಬೇಕು. ಈ ಬಿಮಾರಿ ಬರ್ಬೇಡಂದ್ರೆ ಮೂರು ಸ್ಟೆಪ್ ಹೇಳ್ತೀನಿ. ಒಂದನೇ ಸ್ಟೆಪ್, ನೀವು ಎಣ್ಣೆಗೆ ತಿನ್ನೋದು ಕಮ್ಮಿ ಮಾಡ್ಬೇಕು. ಅದೇ ತಿನ್ನೋದೇ ಖಾಯಸಿತ್ತು ವಾರದಾಗ ಆಯ್ತಾರಕ್ಕ ಶನಿವಾರ ಒಂದು ಚಕ್ಕರ್ ತಿನ್ಬೇಕು, ಮುಗೀತು. ಎರಡನೇ ಸ್ಟೆಪ್, ಮುಂಜಾನೆ ಏಳಕ್ಕೆ ಸೂರ್ಯ ಹುಡ್ತಾನಲ್ಲ, ಆ ಸೂರ್ಯ ಕಿರಣಗಳಲ್ಲಿ ಒಂದು ಸ್ವಲ್ಪ ನಡಿಬೇಕು. ಹಾಂ, ನಡಿಬೇಕು ನಡಿಬೇಕು ನಡಿಬೇಕು. ಮೂರನೇ ಸ್ಟೆಪ್ಪಪ್ಪ ಏನಂದ್ರೆ, ಮುಂಜಾನೆದು ಎರಡು ಬೆನ್ನು ತಪ್ಪಲು ತೊಗೊಂಡು ತೊಳೆದು ಸೂರ್ಯ ಹುಟ್ಟಕ್ಕಿಂತ ಪೈಲೆ ಅಂದರೆ ತಿನ್ನಬೇಕು. ತಿಂದ್ರಲ್ಲೇ ಈ ಬಿಮಾರಿ ಬರೋದಿಲ್ಲ. ಈ ಬಿಮಾರಿ ಹೆಸರು ಕಾಮಿಣಿ, ವೈಟ್ ಕಾಮಿಣಿ, ಕಲ್ಲಿ ಕಾ ಯಾವ ಯಾವ್ಯಾವ ಕಾಮಿಣಿ ನಂಗೆ ಕುಣಿಲ್ಲ, ಒಟ್ಟು ಕಾಮಿಣಿ ಅದ. ಇದೇ ಥರ ನಿಮಗೆ ವಿಡಿಯೋಸ್ ಬಿಡುತ್ತಿರ್ತೀನಿ. ಲೈಕ್ ಮತ್ತು ಸಬ್ಸ್ಕ್ರೈಬ್. ಬಾಯ್.